ಇವತ್ತು ಒಂದು ವಿಶೇಷವಾದ ದಿನ, ವಿಶೇಷವಾದ ಸಮಾರಂಭಕ್ಕೆ ನೀವು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಯಾಕೆಂದರೆ ಸತತವಾಗಿ ಪ್ರಯತ್ನ ಮಾಡ್ತಾ ಹೇಗಾರು ಮಾಡಿ ಸಿನಿಮಾ ಮಾಡಲೇಬೇಕು, ಸಿನಿಮಾ ಗೆಲ್ಲಲೇಬೇಕು, ಅದು ನನ್ನ ಮಗ ಒಳ್ಳೆ ಪಾತ್ರ ಮಾಡಬೇಕು ಅಂತ ಹೇಳಿ ಹಠ ತೊಟ್ಟು ಪಣ ತೊಟ್ಟು ಮಾಡಿದಂಥ ಶ್ರೀಯುತ ಶಿವ ಬರ್ರಿ, ಏ ಬನ್ನಿ ಶಿವಪ್ರಸಾದ್ ಅವ್ರಿಗೆ ನಿಜವಾಗ್ಲೂ ಕೂಡ ಅವರ ಪ್ರಯತ್ನಕ್ಕೆ ಆ ಭಗವಂತನ ಆಶೀರ್ವಾದ ಇರಲೇಬೇಕು ಅಂತ ಹೇಳಿ ನಾನು ಇರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಗೆ ಈ ಚಿತ್ರದ ನಿರ್ಮಾಣ ಹಾಗೂ ನಿರ್ದೇಶನದಲ್ಲಿ ಸಂತೋಷ್ ಕುಮಾರ್, ಇದು ಯಾರೂ ಅಲ್ಲ, ಇದ ನಮ್ಮ ತಂಗಿ ಮಗ. ನನ್ನ ತಂಗಿ ಹೇಮಾ ಅಂತ ಇದು ಚಿಕ್ಕ ತಂಗಿ, ಭಾಳ ಪ್ರೀತಿಯ ತಂಗಿ ಅವಳು. ನಮಗೆ ನಮ್ಮ ತಂದೆಗೆ ತಾಯಿಗೆ ಎಂಟು ಜನ ಮಕ್ಕಳು. ಎಂಟು ಜನ ಮಕ್ಕಳಲ್ಲಿ ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡು ಮಕ್ಕಳು. ಪಾರ್ವತಮ್ಮನೇ ದೊಡ್ಡವರು ಹೆಣ್ಮಕ್ಳಲ್ಲಿ, ಇನ್ನೊಬ್ಬರು ನಮ್ಮ ಅಣ್ಣ ಇದ್ದರು. ಈ ಕಿರಿ ತಂಗಿ ಹೇಮಾ ಅಂತ. ಆ ಹೇಮಾ ಅನ್ನೋಳು ನಮಗೆಲ್ಲರಿಗೂ ಕೂಡ ನಮ್ಮ ಗೋವಿಂದರಾಜ್ ಹೇಳ್ದಾಗ ಭಾಳ ಪ್ರೀತಿಯ ತಂಗಿ. ಅದೇನೋ ಗೊತ್ತಿಲ್ಲ, ಭಗವಂತ ಆ ಬೇಗ ಅವಳನ್ನ ಕರ್ಕೊಂಬಿಟ್ಟ ಕರ್ಕೊಂಬಿಟ್ಟ ಇವನಿಗೆ ನಮ್ಮ ಸಂತೋಷ್ ಮೊದಲಿಂದನೂ ಕೂಡ ಏನಾರು ಮಾಡಬೇಕು, ಸಾಧನೆ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಬಂದಂಥ ಸಂತೋಷ್ ನಿಜವಾಗ್ಲೂ ಕೂಡ ನಾಲ್ಕನೇ ಚಿತ್ರದಲ್ಲೇ ನಾಲ್ಕನೇ ಚಿತ್ರ.
ನಾಲ್ಕನೇ
ಜೊತೆಗೆ ಕೈ ಜೋಡಿಸಿದವರು ನಮ್ಮ ಶ್ರೀಯುತ she doctor ಶಿವಪ್ಪನವರು.
Shivappa, doctor Shivappa,
ಅವರು ನಿಜವಾಗ್ಲೂ ಕೂಡ ಅವರು ಅವ್ರ ಮಗ
Veeran Keshav,
ಬಾಲರಾಜ ಬೇರೆ Veeran Keshav, young and energetic boy.
Veeran Keshav,
ಅವನು ಕೂಡ ಏನಾರು ಮಾಡಲೇಬೇಕು, ಸಾಧನೆ ಮಾಡಲೇಬೇಕು ಅಂತ ಹೇಳಿ ನಿರಂತರ ಹೋರಾಟ ಮಾಡ್ಕೊಂಡ್ಬಂದಿದ್ದಾರೆ. ಅದು ಈ ಕೊನೆ, ಇದು ನಾಲ್ಕನೇ ಚಿತ್ರ ಮಿಸ್ಟರ್ ಯುವ ಸರ್ಕಾರದ ಆ ಚಿತ್ರ ನಿರ್ದೇಶಕ ನನ್ನ ತಂಗಿ ಮಗ ಸಂತೋಷ್.
ಯುವ ಸರ್ಕಾರ.
ಆತನು ಕೂಡ ತುಂಬ ಕಷ್ಟಪಟ್ಟು ಮಾಡ್ಕೊಂಡು ಬಂದಿದ್ದಾನೆ. ನಿಮಗೆಲ್ಲರಿಗೂ ಪ್ರೇಮ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ವಿಶ್ವಾಸ, ಪ್ರೋತ್ಸಾಹ ಮುಖ್ಯ ನಮಗೆ. ಯಾಕೆಂದರೆ ನಮ್ಮ ನಿರ್ಮಾಪಕರಿದ್ದಾರಲ್ಲ, ಏನಾದ್ರು ಬಿಡದೆ ನನ್ನ ಮಗ ನಿಲ್ಲಿಸಲೇಬೇಕು ಅಂತ ಹೇಳಿ ಹೋರಾಟ ಮಾಡಿಕೊಂಡು ಏನೇ ಖರ್ಚಾಗಲಿ, ಎಷ್ಟೇ ಲಾಸ್ ಆಗಲಿ, ನನಗೆ ನಾನು ಮಾಡೇ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ಬಂದಂಥ ನಮ್ಮ ನಿರ್ದೇ ನಿರ್ಮಾಪಕರು ಅವರು ಶಿವಪ್ಪನವರು, ಅವ್ರ ಜೊತೆಗೆ ಅವ್ರ ಮಗ, ಕೊನೆಗೆ ನೋಡಿ ಇದೆಲ್ಲ ಒಂದು ಕುಟುಂಬದ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ನನ್ನ ತಂಗಿ ಮಗ ಸಂತೋಷ್, ಈತನು ಕೂಡ ಬೇಕಾದಷ್ಟು ಶ್ರಮ ವಹಿಸಿದ್ದಾನೆ.
ಈ ಶಿವಮೊಗ್ಗ ತೀರ್ಥಹಳ್ಳಿ ತೀರ್ಥಹಳ್ಳಿ ತೀರ್ಥಹಳ್ಳಿಯಿಂದ ಬಂದಂಥ ಹುಡುಗ. ಈಗ ನನ್ನ ತಂಗಿನೂ ಇಲ್ಲ, ನನ್ನ ತಂಗಿ ಗಂಡ ಶಿವ ತಂದೆ ಶಿವಾನಂದನೂ ಕೂಡ ಇಲ್ಲ ಇವತ್ತು.
ಹಿಂದಿಯಲ್ಲಿ ರಾಬಿನ್ಹುಡ್ ಏನು ಟೈಟ್ಲ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸಂತೋಷ್ ಅವರ ಎಲ್ಲ ಚಿತ್ರಗಳು ನಾನು ಅವ್ರ ಕಾರ್ಯಕ್ರಮಕ್ಕೆ ಹೋಗಿ ಹೋಗಿದ್ದೇನೆ. ಹಾಗೆಯೇ ನಮ್ಮ ವೀರೇನ್ ಅವ್ರ ಚಿತ್ರಗಳು, ಶಿವಪ್ಪ ಅವರ ಮಗನ ಚಿತ್ರಕ್ಕೂ ಎಲ್ಲ ಬಹುತೇಕ ಎಲ್ಲ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ವಿ. ನಿಮ್ಮಿಬ್ಬರಿಗೂ ಒಳ್ಳೆಯದಾಗಲಿ, ನಿಮ್ಮ ಚಿತ್ರತಂಡಕ್ಕೂ ಒಳ್ಳೆಯದಾಗಲಿ.
ಗುರುಗಳೇ, ಸಂಜೆ ಸಂಜೆ ಕಳಿಸ್ತೀನಿ, ಸಂಜೆ ಕಳಿಸ್ತೀನಿ, ಪ್ರೆಸ್ ಮೀಟಲ್ಲಿದ್ದೆ.
ಚಿತ್ರ ರಿಲೀಸ್ಗೆ ಸರ್ ಏನೇನು ಬೇಕೋ ಪ್ರತಿಯೊಬ್ಬರು ಏನಿದೆ ಹೇಳಿ, ಖಂಡಿತ ನಿಮ್ಮ ಜೊತೆ ನಾನು ನಿಂತ್ಕೊತೀನಿ ಸರ್. ಒಳ್ಳೆಯದಾಗಲಿ.
ಹಲೋ, ಹಾಂ, ಹೇಳಿ.
Thank you sir. ಹಾಗೆ
ತಮಿಳ್ ಮತ್ತು ಹಿಂದಿನಲ್ಲಿ ರಾಬಿನ್ಹುಡ್ ಅಂತ ಮಾಡ್ತಾ ಇದ್ದಾರೆ. ನಮ್ಮ ಸ್ನೇಹಿತ doctor I I A S officer ಅವರು, ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ ಹಾಗೂ ಅವ್ರ ಮಗ ವೀರನವ್ರಿಗೂ ಶುಭಾಶಯಗಳನ್ನ ಕೋರ್ತಾ, ನಿರ್ದೇಶಕರಾದಂಥ ಸಂತೋಷ್ ಕುಮಾರ್ ಅವ್ರಿಗೂ ಒಳ್ಳೆಯದಾಗಬೇಕು, ಈ ಚಿತ್ರ ಯಶಸ್ವಿ ಗಳಿಸಿ ಅವ್ರಿಗೆ ಒಳ್ಳೆಯ ಕೀರ್ತಿ ಬರಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ. Thank you very much.
ವೀರನ್ನು ಎಲ್ಲರೂ. ಹಾಗಾಗಿ ಆ, ಈ ಟೀಸರ್ಗೆ ಬಂದೆ. ಒಳ್ಳೇದಾಗಲಿ ಎಂಟೈರ್ ಟೀಮ್ಗೆ. ನಿಮ್ಮ ಶ್ರಮ ಕಾಣಿಸ್ತಿದೆ ಸಿನಿಮಾದಲ್ಲಿ, ಆ ಲೊಕೇಶನ್ ಅದೆಲ್ಲ ನೋಡ್ತಿದ್ರೆ. ಒಳ್ಳೇದಾಗಲಿ ಸರ್ ಎಂಟೈರ್ ಟೀಮ್ಗೆ. Thank you, thank you.
thank you, thank you.
Character ಮಾಡಿದ್ದಾರೆ. ನಾನು ಜಾನ್ವಿಗೆ ಹೀರೋಯಿನ್ಗೆ ತಂದೆಯಾಗಿ ಇದರಲ್ಲಿ ಕೆಲಸ ಮಾಡಿದ್ದೀನಿ. ಪ್ರತಿ ಸಾರಿ ನಾನು ಭಗವಂತನಲ್ಲಿ ಬೇಡೋದು ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ ಅಂತೇಳಿ. ಯಾಕಂದರೆ ಆ ಪ್ರೊಡ್ಯೂಸರ್ ಅನ್ನೋರು ಇದ್ರೇ ನಾವೆಲ್ಲ. ಅವ್ರ ಪಿಕ್ಚರ್ ಹಣ ಅವ್ರಿಗೆ ಪ್ರಾಫಿಟ್ ಬರುತ್ತೋ ಲಾಸ್ ಆಗುತ್ತೋ ಏನನ್ನು ಯೋಚನೆ ಮಾಡದೆ ಒಂದು ಒಳ್ಳೆ ಚಿತ್ರ ಮಾಡಬೇಕು ಅಂತ ಹೇಳಿ ಅವರು ನಿರ್ದೇಶಕರು ಕೈ ಜೋಡಿಸಿ ಹಗಲು ರಾತ್ರಿ ದುಡಿದು ಒಂದು ಚಿತ್ರ ಮಾಡ್ತಾರೆ. ಅದರಿಂದ ಮಿನಿಮಮ್ ಈ ಕಾಲದಲ್ಲಿ ಒಂದು ನೂರು ಕುಟುಂಬಗಳಿಗೆ ಅನ್ನ ಊಟಕ್ಕೆ ದಾರಿ ಆಗ್ತದೆ. ನಾವು ಅವ್ರ ಚಿತ್ರದಲ್ಲಿ ಮಾಡಿ ನಾನು ಭಗವಂತನಲ್ಲಿ ಬೇಡೋದು ಪ್ರತಿಯೊಂದು ಚಿತ್ರನೂ ಚೆನ್ನಾಗಾಗಲಿ, ಆ ಪ್ರೊಡ್ಯೂಸರ್ಗೆ ಒಳ್ಳೇದಾಗಲಿ ಅಂತೇಳಿ. ಯಾಕೆಂದರೆ ನಾನೊಂದು ಪಿಕ್ಚರ್ನಲ್ಲಿ ಮಾಡ್ತೀನಿ, ನಾಳೆ ಅವ್ರ ಪಿಕ್ಚರ್ನಲ್ಲಿ ನಾನು ಇಲ್ಲದೇ ಇರ್ಬೋದು. ಆದರೆ ನನ್ನಂಥ ಕಲಾವಿದರು, ತಂತ್ರಜ್ಞರು, ಕೆಲಸ ಮಾಡೋರು, ಕಾರ್ಮಿಕರು ಸುಮಾರು ಜನಕ್ಕೆ ಅವರು ಅನ್ನದಾತರಾಗ್ತಾರೆ. ಅದಕ್ಕೆ ಅಪ್ಪಾಜಿಯವರು ರಾಜ್ಕುಮಾರಣ್ಣ ಅವ್ರು ಯಾವಾಗಲೂ ಹೇಳ್ತಾಯಿದ್ರು, ಅನ್ನದಾತ ಅನ್ನದಾತ ಸಂತೋಷವಾಗಿರಬೇಕು, ಅನ್ನದಾತ ಉಳಿಬೇಕು, ಹಾಗೂ ಅಭಿಮಾನಿ ದೇವರುಗಳು ಯಾವತ್ತೂ ಚೆನ್ನಾಗಿರಬೇಕು, ಅವ್ರು ಬಂದು ಕೈ ತಟ್ಟಿದ್ರೇ ನಾವು ಉಳಿಯೋದು ಅಂತ ಸದಾ ಹೇಳ್ತಾ ಇದ್ರು ಅವರು. ಅದೇ ರೀತಿಯಾಗಿ ಈ ಚಿತ್ರಕ್ಕೆ ಒಳ್ಳೆಯದಾಗಲಿ.
ಎಲ್ಲರಿಗೂ ಈ ಶುಭ ಸಂಜೆಯ ನಮಸ್ಕಾರಗಳು. ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಹಿರಿಯರೇ, ಅದ್ಭುತ ಕಲಾವಿದರೇ, ವೇದಿಕೆ ಮುಂದಿರ್ತಕ್ಕಂಥ ಮಿತ್ರರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ಈ ಚಿತ್ರದ ನಿರ್ದೇಶಕರು ಮತ್ತು ನಿರ್ಮಾಪಕರು ಸಂತೋಷ್ ಕುಮಾರ್ ಅವರು. ಒಂದು ಮಾನಸಿಕ ಧೈರ್ಯವನ್ನು ಅವ್ರ ಜೊತೆ ಕೊಟ್ಟಿದ್ದೇನೆ, ಅವರಿಗೆ ಶುಭ ಹಾರೈಸ್ತಿದ್ದೇನೆ. ಅವ್ರಿಗಿಂತ ಸ್ವಲ್ಪ ಹಿರಿಯನಾಗಿ ಅವರಿಗೆ ಸಣ್ಣ ಪುಟ್ಟ ಮಾರ್ಗದರ್ಶನ ಮಾಡಿ ಅವ್ರ ಜೊತೆಗೆ ನಾನಿದ್ದೇನೆ. ಈ ಚಿತ್ರದ ನಿರ್ಮಾಪಕರು ನಿರ್ದೇಶಕರು ಮಿಸ್ಟರ್ ಸಂತೋಷ್ ಕುಮಾರ್ ಅವರು ನನ್ನ ಆತ್ಮೀಯರು. ಆತ್ಮೀಯರೇ, ನಿಮಗೆಲ್ಲ ಗೊತ್ತಿರ್ಬೋದು, ಒಂದು ಸಿನಿಮಾ ಮಾಡೋ ಹಿಂದಿರ್ತಕ್ಕಂಥ ಕಷ್ಟ ಸುಖ ನಿಮಗೆಲ್ಲ ಗೊತ್ತಿರ್ಬೋದು. ಸುಖ ಅನ್ನೋಕ್ಕಿಂತ ಕಷ್ಟನೇ ಜಾಸ್ತಿ. ಒಂದು ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸೋದ್ರಿಂದ ಹಿಡಿದು, ಕತೆ ತಯಾರು ಮಾಡೋದ್ರಿಂದ ಹಿಡಿದು, ತಂತ್ರಜ್ಞರು ನಟರನ್ನು ನಟಿಯರನ್ನು ಆರಿಸೋದ್ರಿಂದ ಹಿಡ್ಕೊಂಡು ಹಿಡ್ಕೊಂಡು.
ಮಾಧ್ಯಮ ಮಿತ್ರರು ಹಲವಾರು ವರ್ಷದಿಂದ ನನ್ನ ಜೊತೆಗೆ ಬರ್ತಾ ಇದ್ದಾರೆ. ಅದರಲ್ಲೂ ನಾಗೇಂದ್ರ ಸರ್ ಹಿರಿಯರು, ಆ, ಗುರುಗಳಿದ್ದಂಗೆ. ನನ್ನ ಎಲ್ಲ ಸಿನಿಮಾ ಪಿ ಆರ್ ಒ ವರ್ಕ್ಗಳನ್ನ ಅವರೇ ಮಾಡಿಕೊಡೋದು. ನಾನು ಯಾವಾಗಲೂ ಅವ್ರ ಹತ್ರ ಬರೋದು ನಂದು ಕೆಲಸಗಳಾದ್ಮೇಲೆ. ಅಲ್ಲಿ ತನಕ ನಾನು ಅವ್ರನ್ನ ಡಿಸ್ಟರ್ಬ್ ಮಾಡಲ್ಲ. ಯಾವಾಗಲೂ ಬೈತಾ ಇರ್ತಾರೆ, ನೀವೇನು ಮುಹೂರ್ತದ ಹೇಳಲ್ಲ, ಏನು ಹೇಳಲ್ಲ, ಶೂಟಿಂಗ್ ಎಲ್ಲಿ ಮಾಡ್ತಾ ಇದ್ದೀರಾ ಅಂತಲೂ ಹೇಳಲ್ಲ, ಎಲ್ಲ ಆದಮೇಲೆ ಬಂದ್ಬಿಡ್ತೀರಾ ಅಂತ ಬೈತಾ ಇರ್ತಾರೆ. ಬಟ್ ಆದರೂ ಪರವಾಗಿಲ್ಲ. ಆ, ನನಗೇನಂದರೆ ಸುಮ್ಮನೆ ಒಂದು ಪೂಜೆ ಮಾಡೋದು, ಬಿಲ್ಡಪ್ ತೊಗೊಳ್ಳೋದು, ಆ ಥರ ಯಾವುದೂ ಇಲ್ಲ ನನಗೆ. ಕೆಲಸ ಮಾಡಬೇಕು, ಕೆಲಸ ಮಾತಾಡಬೇಕು ಅನ್ನೋದೇ ಉದ್ದೇಶ. ಸೊ ನಮ್ಮ ಸಿನಿಮಾ ಯುವ ಸರ್ಕಾರ ಕನ್ನಡದಲ್ಲಿ, ತಮಿಳಲ್ಲಿ ಯುವನ್ ರಾಬಿನ್ಹುಡ್, ಹಿಂದಿಲೂ ಯುವನ್ ರಾಬಿನ್ಹುಡ್ ಅಂತ. ಸೊ ಈ ಸಿನಿಮಾ ನಾವು ಮುಹೂರ್ತ ಮಾಡಿದ್ದು ಚೆನ್ನೈಯಲ್ಲಿ ಪ್ರಸಾದ್ ಲ್ಯಾಬಲ್ಲಿ. ಸೊ ಅಲ್ಲಿ ಮುಹೂರ್ತ ಮಾಡಿದ್ವಿ. ಆ, ಅಲ್ಲಿಂದನೇ ಶೂಟಿಂಗ್ ಸ್ಟಾರ್ಟ್ ಆಯಿತು. ಚೆನ್ನೈಯಲ್ಲಿ ಶೂಟಿಂಗ್ ಮಾಡಿದ್ವಿ, ಮುಂಬೈಯಲ್ಲಿ ಶೂಟಿಂಗ್ ಮಾಡಿದ್ವಿ, ಮತ್ತು ಇಲ್ಲಿ ಕರ್ನಾಟಕದಲ್ಲಿ ಚಿಕ್ಕಮಗಳೂರು, ಮೇಲ್ಕೋಟೆ, ಇನ್ನು ಒಳ್ಳೊಳ್ಳೆ ಲೊಕೇಶನ್ಗಳಲ್ಲಿ ನಾವು ಶೂಟ್ ಮಾಡಿದ್ದೀವಿ. ಇವಾಗ ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಗಳು ನಡೀತಾ ಇದೆ. ಸೊ ಈ ಸಿನಿಮಾ ಮೂರು ಭಾಷೆಯಲ್ಲಿ ನಾವು ಮಾಡಿದ್ದೀವಿ, ಆ, ಕನ್ನಡ, ಹಿಂದಿ ಮತ್ತು ತಮಿಳು. ಸೊ ಅದೇ ಥರ ಆರ್ಟಿಸ್ಟ್ನು ಕೂಡ ನಾವು ಎಲ್ಲ ಲ್ಯಾಂಗ್ವೇಜಿಂದ ಚೂಸ್ ಮಾಡಿದ್ದೀವಿ ಕಾಸ್ಟಿಂಗು. ಸೊ ಯಾಕಂದರೆ ಒಂದು ಮೂರು ಭಾಷೆ ಅಂತ ಸಿನಿಮಾ ಅಂತ ಬಂದಾಗ ಸುಮ್ಮನೆ ನಾವು ಏನೋ ಒಂದು ಆರ್ಟಿಸ್ಟ್ ಹಾಕ್ಬಿಟ್ಟು ಆ, ಆ ನೇಟಿವಿಟಿ ಇಲ್ಲದೆ ನಾವು ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ. ಸೊ ಎಲ್ಲ ಎಲ್ಲ ಸ್ಟೇಟಿಂದ, ಎಲ್ಲ ಲ್ಯಾಂಗ್ವೇಜ್ ಇಂಡಸ್ಟ್ರಿಯಿಂದ ನಾವು ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡಿ ಮಾಡಿದ್ವಿ. ಆಮೇಲೆ ಸಿನಿಮಾ ಕಂಟೆಂಟ್ ಬಗ್ಗೆ ಹೇಳಬೇಕಂದ್ರೆ, ಈ ಸಿನಿಮಾ ಬಂದು ಒಂದು ತಾಯಿ ಮಗನ ಬಗ್ಗೆ ಒಂದು ನಡೆಯುವಂಥ ಒಂದು ಎಮೋಷ್ನಲ್ ಬಿಟ್ಟು. ತಾಯಿ ಮಗನ್ನ ಒಂದು ಗಾಂಧಿ ಥರ ಬೆಳೆಸ್ತಾರೆ.
ಸಿನಿಮಾ ಯುವ ಸರ್ಕಾರದಲ್ಲಿ ನಾನು ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ಕ್ಯಾರೆಕ್ಟರ್ ಬಗ್ಗೆ ಹೇಳೋದಾದ್ರೆ, ಒಂದು ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ಥರ ಇದೆ. ಒಂದು ರಗಡ್ ಆಗಿ ರಾ ಆಗಿದೆ ಕ್ಯಾರೆಕ್ಟ್ರು. ಈ ಸಿನಿಮಾ ಕಂಟೆಂಟ್ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ. ಸಿನಿಮಾ ಅನ್ನೋದು ಬರೀ ಸಿನಿಮಾ ಅಲ್ಲ, ಒಂದು ಹಠ ಛಲ ಇಟ್ಕೊಂಡು ಮಾಡಿದ್ದಾರೆ. ಈ ಒಂದು ಸಕ್ಸಸ್ ಆಗ್ಬೇಕಂದ್ರೆ ಪ್ರತಿಯೊಂದಕ್ಕೂ ನಮ್ಮ ಡೈರೆಕ್ಟರ್ ಸರ್ ಸಂತೋಷ್ ಸರೇ ಕಾರಣ.
ಒಂದು ತುಂಬ ಛಲ, ಪ್ರತಿಯೊಂದು ಏನೇ ಪ್ರಾಬ್ಲಮ್ ಬಂದರೂ ಅವರೇ ಖುದ್ದಾಗಿ ಅವರೇ ಈ ಥರ ಮಾಡಬಾರ್ದು, ಆ ಥರ. ಆಮೇಲೆ ಪ್ರತಿಯೊಂದು ಕಾಸ್ಟ್ಯೂಮ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲರನ್ನೂ ಮ್ಯಾನೇಜ್ ಮಾಡೋದು ತುಂಬ ಡಿಫಿಕಲ್ಟ್ ಟಾಸ್ಕ್ ಒಂದು ಸಿನಿಮಾದಲ್ಲಿ. ಅಷ್ಟೆಲ್ಲ ರಿಸ್ಕ್ ತೊಗೊಂಡು ಮುಂದೆ ನಿಂತು ಮಾಡಿದ್ದಾರೆ. ಆ ಸಿನಿಮಾ ಆದಷ್ಟು ಬೇಗ ಏಪ್ರಿಲ್ ಅಥವಾ ಮೇಗೆಲ್ಲ ಬರೋ ಪ್ಲ್ಯಾನಲ್ಲಿದ್ದೀವಿ. ಆದಷ್ಟು ಬೇಗ ಬರ್ತೀವಿ. Thank you so much sir. ಹೇಳಿ. ಹಾಂ ಸರ್, ಒಂದೊಂದು ಸೀಕ್ವೆನ್ಸಲ್ಲಿ ಅದನ್ನ ಇದು ತೊಗೊಂಡಿದ್ದೀವಿ.
From Mumbai. And I'm actually very happy to be here in Bangalore. My life is very connected to Bangalore. Uh, I learned this line in Kannada for that. It's, it's Illi, Illi Iriku Tumba Santosha. I don't know if I said that right, but I really mean it. My journey started here because I used to be a corporate girl seven years back. And recently I performed in Rang Shankara. I'm a theater artist and I've done some work with Amazon, O T T, and even Bollywood films. My friend is here, Aditya, and he's seen me work in Deloitte. And I told him that when I was quitting, uh, I told him that, um, I want to become an actress. And now he's here watching me perform theater, doing film here with Santosh sir. So talking about the film, um, I'm really happy that it's happening here in Bangalore, this teaser launch and the release for the video and the song. He's a brilliant director. He's been through a lot. Every filmmaker goes through so much. It is an intense journey, but he does it with a smile on his face and he treats us like his family. Uh, the co-actors are brilliant. Alfiya, Viren, we all have become friends. Met ma'am at the set. I haven't got the chance to work with everyone yet. Of course, Martin sir has done great music for the film.
Uh, I'm Alfia Sheikh from Mumbai. And uh, first of all, I'm very excited for my own movie because Sir has made me action queen in it. And uh, thank you so much, Santosh sir, for trusted me and my uh, all family, actually, not team, I'm so sorry, because they are very amazing persons and uh, they helped me a lot. Matlab, ma'am, uh, uh, Madhu ma'am, thank you very much, because I remember that day you teach me like a teacher ki what you have to do. So I remember that. And sir, for the language, uh, because see, I don't know how to speak Tamil. So thank you so much, sir. And uh, yeah, I'm very excited for my movie also. And uh, thank you, sir. Thank you so much. All the best for everyone. And uh,